ಈ ಮುಂಚೆಗಿನ ಕ್ಯಾಮ್ರಾಗಳ ಥರ ಇವುಗಳಿಗೆ DVR ಅವಶ್ಯಕತೆ ಇಲ್ಲ, NVR ಅವಶ್ಯಕತೆ ಇಲ್ಲ, ಕಂಪ್ಯೂಟರ್ ಮಾನಿಟರ್ ಅವಶ್ಯಕತೆ ಇಲ್ಲ.
ಹ್ಮ್.
ಸೊ ಇದು ಕಂಪ್ಲೀಟ್ 4G camera. ನಾವು ಇದಕ್ಕೆ ಸಿಮ್ ಕಾರ್ಡ್ ಹಾಕೊಂಡ್ರೆ ನಮ್ಮ ಮೊಬೈಲ್ಗೆ ಕನೆಕ್ಟ್ ಮಾಡ್ಕೋಬಹುದು.
ಮೊಬೈಲಿಂದಾನೇ ನೋಡ್ಬೋದೆಲ್ಲ.
ಹೌದು, ಈ ಜಗತ್ತಿನಲ್ಲಿ ಯಾವುದೇ ಮೂಲೆಯಲ್ಲಿ ಇಂಟರ್ನೆಟ್ ಏರಿಯಾ ಇರ್ತಕ್ಕಂಥ ಯಾವುದೇ ಮೂಲೆಯಲ್ಲಿ ನಾವಿದ್ರು ಕೂಡ ನಮ್ಮ ಅಂಗೈಯಲ್ಲಿ ನಮ್ಮ ಕೃಷಿ ಜಮೀನನ್ನ, ನಮ್ಮ ಕೃಷಿ ಪರಿಕರಗಳನ್ನ ನಾವು ನೋಡ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾರಿದರಲ್ಲಿ ಏನ್ ಮಾಡ್ತಿದ್ದೀರಾ?
ಯಾರಿದ್ರಲ್ಲಿ? ಏನ್ ಮಾಡ್ತಿದ್ದೀರಾ?
ಇಲ್ಲಿ ಯಾಕೆ ಬಂದಿದ್ದೀರಿ?
ಇಲ್ಲಿ ಯಾಕೆ ಬಂದಿದ್ದೀರಿ?
ಇಲ್ಲೇನ್ ಕೆಲಸ?
ಇಲ್ಲೇನ್ ಕೆಲಸ?
ನೀವ್ ಹೋಗ್ರಿ, ನಾನು ನೋಡ್ತಾ ಇದ್ದೇನೆ.
ನೀವು ಹೋಗ್ರಿ, ನಾನು ನೋಡ್ತಾ ಇದ್ದೇನೆ.
ಅಲ್ಲಿ ಏನಾದ್ರು ಮುಟ್ಟಿದ್ರೆ ನಾನು ಕೇಸ್ ಮಾಡ್ಬೇಕಾಗತ್ತೆ, ನಿಮಗೆ ತೊಂದರೆ ಕೊಡ್ತೀನಿ.
ಅಲ್ಲಿ ಏನಾದ್ರು ಮುಟ್ಟಿದ್ರೆ ನಾ ಕೇಸ್ ಮಾಡ್ಬೇಕಾಗತ್ತೆ, ನಿಮಗೆ ತೊಂದರೆ ಕೊಡ್ತೀನಿ.
ಇದು ಬಂದ್ಬಿಟ್ಟು ಎಲ್ಲಾ ಕಾಲಮಾನಗಳಲ್ಲೂ ಮಲೆನಾಡೋರ್ ಪ್ರದೇಶದವರು ಕೂಡ ಇದನ್ನ ಯೂಸ್ ಮಾಡ್ಬೋದು.
ಹ್ಮ್. ಓಹೋ!
ಅಂದ್ರೆ ನಮಗೆ 2-3 ದಿನಗಟ್ಟಲೆ ಮಳೆ ಬರಲಿ, ಒಂದು ವಾರಗಟ್ಟಲೆ 15 ದಿನಗಟ್ಟಲೆ ಮೋಡ ಮುಚ್ಕೊಂಡಿದ್ರು ಕೂಡ ನಮಗೆ ಬ್ಯಾಟ್ರಿ ಬ್ಯಾಕಪ್ ನಮಗೆ ನೈಟ್ ಎಲ್ಲ ರನ್ ಆಗುತ್ತೆ.
ಬಿಸಿಲು ಕಮ್ಮಿ ಇದ್ರೂನು ನಡೀತದೆ. ಹ್ಮ್ ಹ್ಮ್ ಹ್ಮ್.
ಎಲ್ಲ ರೈತರಿಗೂ ನಮಸ್ಕಾರ. ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮಸೊವೇನಹಳ್ಳಿ ಗ್ರಾಮದವರು. ಇಲ್ಲಿ ನಮ್ಮ ಜೊತೆ ಇರೋದು ಇದೊಂದು ಸ್ವಯಂ ಚಾಲಿತ ಧ್ವನಿವರ್ಧಕ, ಕಾಡು ಪ್ರಾಣಿ ಮತ್ತು ಪಕ್ಷಿಗಳಿಂದ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಳ್ಲಿಕ್ಕೆ ಅಂತ ರೆಡಿ ಮಾಡಿರ್ತಕ್ಕಂಥ ಈ ಒಂದು ಧ್ವನಿವರ್ಧಕ. ಇದನ್ನ ನಾವು ಇವಾಗ ರೈತರಿಗೆ ಕೊಡ್ತಾ ಇದೀವಿ ಕೂಡ.
ಹ್ಮ್ ಹ್ಮ್.
ಸೊ ಇದ್ರ ಜೊತೆ ಜೊತೆಗೆ ನಾವು ಇನ್ನೊಂದು ಮಾನವರಿಂದ, ಕಳ್ಳರಿಂದ ಕೃಷಿ ಪರಿಕರಗಳನ್ನ ಮತ್ತು ಕೃಷಿ ಜಮೀನನ್ನ ಅಥವಾ ಕೋಳಿ ಸಾಕಾಣಿಕೆ ಆಗಿರ್ಬೋದು, ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ, ಹೈನುಗಾರಿಕೆ, ಫಾರ್ಮ್ ಹೌಸ್ಗಳನ್ನ ರಕ್ಷಣೆ ಮಾಡ್ಕೊಳ್ಲಿಕ್ಕೋಸ್ಕರನೇ ಇನ್ನೊಂದು ಸಾಧನವನ್ನು ನಾನು ರೆಡಿ ಮಾಡಿದ್ದೀನಿ. ಅದು ಏನು ಅಂದರೆ ಇಲ್ಲಿದೆ solar CCTV camera.
ಓಹೋಹೋ!
ಸೊ ಇದ್ರ ಜೊತೆ ಜೊತೆ ರೈತರು ಹೆಚ್ಚಾಗಿ ನನಗೆ ಕ್ಯಾಮ್ರಾ ಬೇಕು, ಇದು ಕ್ಯಾಮ್ರಾ ಹಾಕೊಂಡ್ಲಿಕ್ಕೆ ಬರುತ್ತಾ ಅಂತ ಕೇಳೋದ್ರ ಸಲುವಾಗಿ ನಾನು ಇದ್ರ ಜೊತೆ ಬೇಡ ಅಂತ ಹೇಳ್ಬಿಟ್ಟು ಸಪರೇಟಾಗಿ ನಾವು ಒಂದು ಮಾಡಿದ್ವಿ. ಸೊ ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್. ಇದ್ರದ್ದು ಏನ್ ವಿಶೇಷತೆ? ಯಾವ ತರ ಕೆಲಸ ಮಾಡ್ತದ?
ಆ್ಯಕ್ಚುಲಿ ಅದ್ರ ಜೊತೆ ನಾನು ಹಾಗೆ ರೆಡಿಮೇಡನ್ನು ತೊಗೊಂಡ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಸಿಸ್ಟಮ್ ಅಂತ ತರಿಸಿದ್ವಿ. ಒಂದು 5 ವೋಲ್ಟ್ ಕ್ಯಾಮ್ರಾ, ಒಂದು ಅಂಗೈ ಅಗಲಷ್ಟು ಪ್ಯಾನಲ್ ಇತ್ತು.
ಹ್ಞೂ ರೀ.
5 ವೋಲ್ಟ್ ಕ್ಯಾಮ್ರಾ ಬ್ಯಾಟ್ರಿ ಅದರಲ್ಲಿ ಕ್ಯಾಮ್ರಾದಲ್ಲಿ ಇನ್ಬಿಲ್ಟ್ ಬರ್ತಾ ಇತ್ತು.
ಹ್ಮ್ ಹ್ಮ್.
ಬಟ್ ಅದು ಫೇಲ್ಯೂರ್ ಆಯಿತು. ಅದು 1.5-2 ತಿಂಗಳು ಅಷ್ಟೇ ಬಂತು. ಅದರಲ್ಲಿ ಡಿಫಾಲ್ಟ್ ತುಂಬ ಬಂದು.
ಹ್ಮ್ ಹ್ಮ್ ಹ್ಮ್.
ಸೊ ಅದರಲ್ಲಿ ಇರ್ತಕ್ಕಂಥ ಡಿಫಾಲ್ಟನ್ನು ಐಡೆಂಟಿಫೈ ಮಾಡಿಬಿಟ್ಟು ಸೋಲಾರಿಂದ ಕ್ಯಾಮ್ರಾ ನಡಿಬೇಕಂತ ಹೇಳ್ಬಿಟ್ಟು ನಾವು ಈ ಒಂದು ಸೋಲಾರ್ UPSನ ಕ್ಯಾಮ್ರಾ ಸಲುವಾಗಿ ನಾವು ಒಂದು ಡೆವಲಪ್ಮೆಂಟ್ ಮಾಡಿದ್ವಿ.
ಹ್ಮ್ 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 ಹ್ಮ್.
ಅದ್ರ ಜೊತೆ 12 ವೋಲ್ಟ್ಸ್ ಕ್ಯಾಮ್ರಾನ ನಾವು ಕೊಡ್ತಾ ಇದೀವಿ.
ಹ್ಮ್ ಹ್ಮ್.
ಏನು ವಿಶೇಷ ಅಂದರೆ ಆ್ಯಕ್ಚುಲಿ ಇದರಲ್ಲಿ 3 ಮಾಡೆಲ್ ಇದೆ. 3 ಮಾಡೆಲ್ನಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಕ್ಯಾಮ್ರಾ ಬಂದ್ಬಿಟ್ಟು 4 MP camera ಇರ್ತೈತಿ, ಡ್ಯೂಯಲ್ ಲೆನ್ಸ್ ಇರುತ್ತೆ, 350 ಡಿಗ್ರಿ ರೊಟೇಷನ್ ಇರ್ತೈತಿ, ಹ್ಯೂಮನ್ ಟ್ರ್ಯಾಕಿಂಗ್ ಇರುತ್ತೆ, ಮೋಷನ್ ಸೆನ್ಸರ್ ಇರ್ತೈತಿ.
ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಹ್ಯೂಮನ್ ಡಿಟೆಕ್ಷನ್ ಆದಾಗ ಸೈರನ್ ಸೌಂಡ್ ಬರುತ್ತೆ. ಆ ಸೈರನ್ ಸೌಂಡನ್ನು ರೈತರು ಬೇಕಾದ್ರೆ ಬೇರೆ ಸೌಂಡನ್ನು ಬೇಕಾದ್ರೆ ಆ್ಯಡ್ ಮಾಡ್ಕೋಬಹುದು.
ಓಹೋ! ಯಾವ ಸೌಂಡ್ ಬೇಕಾದ್ರೆ ಆ್ಯಡ್
ಮೋಷನ್ ಟ್ರ್ಯಾಕಿಂಗ್ ಅನ್ನೋದಾದ್ರೆ ಏನಂತಂದು ಹೇಳಿದ್ರೆ, ಆ ಕ್ಯಾಮ್ರಾ ಮುಂದೆ ಯಾರಾದ್ರೂ ಹೋಗ್ತಾರೆ ಅಂದ್ರೆ ಆತನನ್ನೇ ಫಾಲೋ ಅಪ್ ಮಾಡ್ಕೊಂತ ಹೋಗ್ತಾರೆ.
ಹ್ಮ್. ಓಹೋ ಹೋ ಹೋ.
ಸೊ ಫಾಲೋ ಅಪ್ ಮಾಡ್ಕೊಂಡ್ಬಿಟ್ಟು ವಿಡಿಯೋ ಮಾಡ್ಕೊಂತತಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮೋಷನ್ ಡಿಟೆಕ್ಷನ್ ಅಂದ್ರೆ ಆತನನ್ನ ಐಡೆಂಟಿಫೈ ಮಾಡ್ತತಿ, ಮಾರ್ಕ್ ಮಾಡಿಬಿಟ್ಟು ತೋರಿಸುತ್ತೆ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಆತ ಬಂದಾಗ ಸೈರನ್ ಶಬ್ದ ಮಾಡ್ತತಿ.
ಓಹೋ.
ಸೊ ಇದೆಲ್ಲ ಓಕೆ. ಇದನ್ನ ನಾವು ಯಾವ ರೀತಿ ನೋಡೋದು ಅನ್ನೋದಾದ್ರೆ, ಈ ಮುಂಚೆಗಿನ ಕ್ಯಾಮ್ರಾಗಳ ತರ ಇವುಗಳಿಗೆ DVR ಅವಶ್ಯಕತೆ ಇಲ್ಲ, NVR ಅವಶ್ಯಕತೆ ಇಲ್ಲ, ಕಂಪ್ಯೂಟರ್ ಮಾನಿಟರ್ ಅವಶ್ಯಕತೆ ಇಲ್ಲ. ಸೊ ಇದು ಕಂಪ್ಲೀಟ್ 4G camera. ನಾವು ಇದಕ್ಕೆ ಸಿಮ್ ಕಾರ್ಡ್ ಹಾಕೊಂಡ್ರೆ ನಮ್ಮ ಮೊಬೈಲ್ಗೆ ಕನೆಕ್ಟ್ ಮಾಡ್ಕೋಬಹುದು.
ಮೊಬೈಲಿಂದಾನೇ ನೋಡ್ಬೋದೆಲ್ಲ.
ಹೌದು. ಈ ಜಗತ್ತಿನಲ್ಲಿ ಯಾವುದೇ ಮೂಲೆಯಲ್ಲಿ ಇಂಟರ್ನೆಟ್ ಏರಿಯಾ ಇರ್ತಕ್ಕಂಥ ಯಾವುದೇ ಮೂಲೆಯಲ್ಲಿ ನಾವಿದ್ರು ಕೂಡ ನಮ್ಮ ಅಂಗೈಯಲ್ಲಿ ನಮ್ಮ ಕೃಷಿ ಜಮೀನನ್ನ, ನಮ್ಮ ಕೃಷಿ ಪರಿಕರಗಳನ್ನ ನಾವು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಆ ತರ ಏನೇ ಒಂದು ಡಿಟೆಕ್ಷನ್ ಆತಂದ್ರೆ ನಮ್ಮ ಮೊಬೈಲ್ಗೆ ಫುಟೇಜ್ ಕೂಡ ಬಂದ್ಬಿಡ್ತತಿ.
ಹ್ಮ್ ಹ್ಮ್
ಆಮೇಲೆ ಇದ್ರ ಜೊತೆ ನಾವು 256 GB memory card ಕೊಟ್ಟಿರ್ತೀವಿ. 30 ದಿನ, ಒಂದು ತಿಂಗಳು ರೆಕಾರ್ಡಿಂಗ್ ಬ್ಯಾಕಪ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಇದು ಶಬ್ದ ಯಾವ ತರ ಬರ್ತೈತಿ, ಏನಿದ್ರ ವಿಶೇಷ ಅನ್ನೋದನ್ನ ನೋಡೋದಾದ್ರೆ ಸ್ಪೆಸಿಫಿಕೇಶನ್ ನಾನು ನಿಮಗೆ ನಂತರ ಹೇಳ್ತೀನಿ. ಸೈರನ್ ಸೌಂಡು ಅಥವಾ ಬೇರೆ ಸೌಂಡನ್ನು ನಾವು ಇದನ್ನ ಮಾಡ್ಕೋಬಹುದು. ಸೊ ಆ ಸೈರನ್ ಸೌಂಡನ್ನು ನಾನು ನಿಮಗೆ ತೋರಿಸ್ತೀನಿ ಯಾವ ತರ ಬರುತ್ತಂತ. ಈ ತರ ಯಾವಾಗ ಹ್ಯೂಮನ್ ಡಿಟೆಕ್ಷನ್ ಆಗುತ್ತೋ ಅವಾಗ ಈ ತರ ಸೈರನ್ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಈ ಕ್ಯಾಮ್ರಾ ದೃಷ್ಟಿಗೆ ಮನುಷ್ಯ ಬಂದಾಗ ಸೈರನ್ ಸ್ಟಾರ್ಟ್ ಆಗುತ್ತೆ.
ಹೌದು, ಯಾವುದೇ ಒಂದು ಬ್ಲಡೆಡ್ ಅನಿಮಲ್ಸ್ ಇದಕ್ಕೆ ಗೊತ್ತಾಯ್ತು ಅಂದ್ರೆ ಸೈರನ್ ಸೌಂಡ್ ಬರುತ್ತೆ.
ಹ್ಮ್ ಹ್ಮ್
ಈ ಸೌಂಡ್ ಅನ್ನ ಅವ್ರ ರೈತರು ಬದಲಾವಣೆ ಬೇಕಾದ್ರೂ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬರೀ ಸೈರನ್ ಸೌಂಡ್ ಒಂದೇ ಅಲ್ಲ, ಇವಾಗ ನಾವು ಲೈವ್ ನೋಡ್ತಾ ಇರ್ತೀವಿ, ನಮ್ಮ ಹೊಲದಲ್ಲಿ ಯಾರಾದ್ರೂ ಬಂದಿದಾರ ಅಂದ್ರೆ ನಾವು ಕ್ಯಾಮ್ರಾಗೆ ಕಾಲ್ ಮಾಡಿ ಅಲ್ಲಿ ಯಾರಿದ್ರಿ, ಯಾಕಿದ್ರಿ, ಏನ್ ಮಾಡಿದ್ರಿ, ನೀವು ಇಲ್ಲಿಂದ ಹೋಗ್ರಿ, ಏನಾದ್ರು ಒಂದು ವಾಯ್ಸ್ ಸಂದೇಶನ ಕೂಡ ಕೊಡ್ಬೋದು. ಯಾವ ತರ ಕೊಡ್ಬೋದು ಅಂತ ನೋಡೋದಾದ್ರೆ, ಯಾರಿದಾರಲ್ಲಿ, ಏನ್ ಮಾಡ್ತಿದ್ದೀರಾ, ಇಲ್ಲಿ ಯಾಕೆ ಬಂದಿದ್ದೀರಿ, ಇಲ್ಲೇನ್ ಕೆಲಸ, ನೀವ್ ಹೋಗ್ರಿ, ನಾನ್ ನೋಡ್ತಾ ಇದ್ದೇನೆ, ಅಲ್ಲಿ ಏನಾದ್ರು ಮುಟ್ಟಿದ್ರೆ ನಾನ್ ಕೇಸ್ ಮಾಡ್ಬೇಕಾಗತ್ತೆ, ನಿಮಗೆ ತೊಂದರೆ ಕೊಡ್ತೀನಿ.
Super sir, super.
ಈ ತರ ಇದನ್ ಬಿಟ್ರೆ ಅಲ್ಲಿ ಯಾರಾದ್ರೂ ಲೇಬರ್ಸ್ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಏನಾದ್ರೂ ನಾವು ಹೇಳ್ಬೇಕು ಅನ್ನೋದಾದ್ರೆ, ಏನಪ್ಪಾ ಅದು ನೀರ್ ಬಿಡೋದಾಯ್ತಾ, ಆ ಕಡೆ ಹೋಗ, ಅಲ್ಲಿ ಒಂದ್ ಸ್ವಲ್ಪ ಅಲ್ಲಿ ಹುಲ್ಲಿದೆ ನೋಡು, ಅದನ್ನೆಲ್ಲ ಕ್ಲೀನ್ ಮಾಡು, ಬೇರೆ ಏನಾದ್ರು ಈ ತರ ನಾವೇನಾದ್ರು ವಾಯ್ಸ್ ಮೆಸೇಜ್ ಅನ್ನ ನಾವು ಕ್ಯಾಮ್ರಾ ಮೂಲಕ ಅಲ್ಲಿರೋರಿಗೆ ಕೊಡ್ಬೋದು.
ಅವ್ರಿಗೆ ಗೈಡೆನ್ಸ್. ಫೋನ್ ಮಾಡಿ ಮಾತಾಡಿದಂಗ.
ಹೌದು. ಆಮೇಲೆ 10x ವರೆಗೆ ಜೂಮ್ ಇರುತ್ತೆ, ದೂರದಿಂದ ನಾವು ಜೂಮ್ ಮಾಡ್ಕೋಬಹುದು.
ಹ್ಮ್ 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 ಅಂದ್ರೆ ಒಂದು ಇದು ಎಷ್ಟ್ ಎಕರೆಕ್ ಕವರ್ ಮಾಡ್ಬೋದು ಸರ್ ಅಂದಾಜು?
ಅಪ್ರಾಕ್ಸಿಮೇಟ್ ನಮಗೆ ಪೂರ್ತಿ ಕ್ಲಿಯರ್ ಆಗಿ ಅಂದ್ರೆ ಒಂದ್ 2ರಿಂದ 3 ಎಕರೆವರೆಗೂ ಒಂದು ಕ್ಯಾಮ್ರಾ ಇದ್ರೆ ಸಾಕು.
ಹ್ಮ್ ಹ್ಮ್
ತುಂಬಾ ಒಂದು 4 ಕಿಲೋಮೀಟರ್ ದೂರ ಇರ್ತಕ್ಕಂಥದ್ದು ಗುಡ್ಡನೂ ಕಾಣ್ತತಿ, ಬಟ್ ಆ ಗುಡ್ಡದಲ್ಲಿ ಯಾವ ಮರ ಇದೆ ಅಂತ ಗೊತ್ತಾಗಲ್ಲ.
ಹ್ಮ್ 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 ಗೊತ್ತಾಗಲ್ಲ.
ಸೊ ಎಫೆಕ್ಟಿವ್ ಆಗಿ ಇಲ್ಲಿವರೆಗೆ ಕಾಣ್ತತ, ನಾ ಅದನ್ನ ಹೇಳ್ತೇನೆ.
ಹ್ಮ್ ಹ್ಮ್.
2ರಿಂದ 3 ಎಕರೆ ಸರೌಂಡಿಂಗ್ ಒಂದು ಕ್ಯಾಮ್ರಾ ಹಾಕೊಂಡ್ರೆ ಸಾಕು.
ಮತ್ ಇದ್ರಲ್ಲಿ 3 ಮಾಡಲ್ ಮಾಡಿರಿ, ಮೂರಲ್ಲಿ ಏನೇನ್ ಸ್ಪೆಷಾಲಿಟಿ ಇದೆ ಅದ್ರ ಬಗ್ಗೆ ಹೇಳ್ರಿ ಸರ್.
ಹೇಳ್ತೇನೆ ಅದನ್ನ. ಅಲ್ಲಿ ನೋಡಿ, 3 ಮಾಡೆಲ್ ಸ್ಪೆಸಿಫಿಕೇಶನ್ ಅಲ್ಲಿ ಡಿಫ್ರೆನ್ಸ್ ಇರ್ತೈತಿ.
ಹ್ಮ್ ಹ್ಮ್
ಒಂದು ಮೊದಲನೇದು ಇದೇನಿದೆ ಅಲ್ಲ, ಇದರಲ್ಲಿ 20 watt panel, 6 Ah lithium ferrophosphate battery. ಇದು ಇಂಪಾರ್ಟೆಂಟ್ ಆಕ್ಚುಲಿ ಕ್ಯಾಮ್ರಾ ತಗೊಳ್ಳೋರಿಗೆ. ನಾರ್ಮಲ್ ಬ್ಯಾಟ್ರಿ ಹಾಕಿದ್ರೆ 6 ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಬ್ಯಾಟ್ರಿ ಚೇಂಜ್ ಮಾಡ್ಬೇಕಾಗುತ್ತೆ.
ಚೇಂಜ್ ಮಾಡ್ಬೇಕಾಗ್ತದೆ.
ಆದ್ರೆ ನಾವು ಲಿಥಿಯಂ ಫೆರೋಫಾಸ್ಫೇಟ್ ಬ್ಯಾಟ್ರಿ ಯೂಸ್ ಮಾಡಿರೋದ್ರಿಂದ 5 ವರ್ಷಕ್ಕಿಂತ ಜಾಸ್ತಿ ಇದರ ಲೈಫ್ ಇರ್ತೈತಿ.
ಹ್ಮ್ ಹ್ಮ್ ಹ್ಮ್
20 watt solar panel, 6 Ah lithium ferrophosphate battery, 4 MP camera ಇರ್ತೈತಿ. ಇದು ಬಿಸಿಲಿತ್ತಂದ್ರೆ ನಾವು ನೈಟ್ ಎಲ್ಲ ಫುಲ್ ರನ್ ಆಗುತ್ತೆ, 1ರಿಂದ 2 ದಿನ ಬ್ಯಾಟ್ರಿ ಬ್ಯಾಕಪ್ ಇರ್ತೈತಿ.
ಹ್ಮ್ ಹ್ಮ್
ಇದನ್ ಬಿಟ್ರೆ ಇನ್ನೂ ಹೆಚ್ಚಾಗಿ ಬೇಡಿಕೆ ಇರ್ತಕ್ಕಂಥದ್ದು ಅಂದ್ರೆ ಇಲ್ಲಿದೆ ನೋಡಿ, ಇದು ಬಂದ್ಬಿಟ್ಟು ಎಲ್ಲ ಕಾಲಮಾನಗಳಲ್ಲೂ ಮಲೆನಾಡು ಪ್ರದೇಶದವರು ಕೂಡ ಇದನ್ನು ಯೂಸ್ ಮಾಡ್ಬೋದು.
ಹ್ಮ್. ಓಹೋ!
ಅಂದರೆ ನಮಗೆ 2-3 ದಿನಗಟ್ಟಲೆ ಮಳೆ ಬರಲಿ, ಒಂದು ವಾರಗಟ್ಟಲೆ 15 ದಿನಗಟ್ಟಲೆ ಮೋಡ ಮುಚ್ಕೊಂಡಿದ್ರು ಕೂಡ ನಮಗೆ ಬ್ಯಾಟ್ರಿ ಬ್ಯಾಕಪ್ ನಮಗೆ ನೈಟ್ ಎಲ್ಲ ರನ್ ಆಗುತ್ತೆ.
ಬಿಸಿಲು ಕಮ್ಮಿ ಇದ್ರೂನು ನಡೀತದೆ. ಹ್ಮ್, ಹ್ಮ್, ಹ್ಮ್.
ಓಕೆನಾ? ಇದು ಕ್ಯಾಮ್ರಾ ಎರಡು ಒಂದೇ ಇರ್ತೈತೆ. 4 MP camera, dual lens, 350 degree rotation ಇರ್ತೈತಿ, day and night colour vision ಇರ್ತೈತಿ, ಹ್ಯೂಮನ್ ಟ್ರ್ಯಾಕಿಂಗ್ ಇರುತ್ತೆ, ಮೋಷನ್ ಸೆನ್ಸರ್ ಇರ್ತೈತಿ.
ಹ್ಮ್. ಹ್ಮ್, ಹ್ಮ್.
ಇದ್ರ ಜೊತೆ 40 watt solar panel, 12 Ah lithium ferrophosphate battery ಇರ್ತೈತಿ,
ಅಂದ್ರೆ ಪ್ಯಾನಲು, ಬ್ಯಾಟ್ರಿ ಜಾಸ್ತಿ ಇರ್ತದೆ.
ಜಾಸ್ತಿ ಇರ್ತೈತಿ.
ಹ್ಮ್.
ಆಮೇಲೆ ಮುಂದೆ ನೀವು ಬೇಕಾದ್ರೆ ಇದಕ್ಕೆ ನೀವು ಇನ್ನೂ ಒಂದು ಕ್ಯಾಮ್ರಾ ಬೇಕಾದ್ರೆ ಕನೆಕ್ಟ್ ಮಾಡ್ಬೋದು. ನಾವಿಲ್ಲಿ ಎರಡು ಔಟ್ಪುಟ್ ಕೇಬಲ್ ಅನ್ನು ಕೊಟ್ಟಿರ್ತೀವಿ, ಇನ್ನೂ ಒಂದು ಕ್ಯಾಮ್ರಾ ಬೇಕಾದ್ರೂ ಕನೆಕ್ಟ್ ಮಾಡ್ಕೋಬೋದು.
ಮಾಡ್ಕೋಬೋದು. ಓಹೋಹೋ! ಮಾಡ್ಕೋಬೋದು. ಹ್ಮ್, ಹ್ಮ್.
ಆಮೇಲೆ ನಮ್ಮ ಕ್ಯಾಮ್ರಾಗಳು ಹಾಕೊಂಡ್ರೆ ಇದ್ರ ಜೊತೆ ಇನ್ನೊಂದು ಸ್ಟ್ರೀಟ್ ಲೈಟ್ ಹಾಕೋಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ನಾವು ನೈಟ್ ಕಲರ್ ವಿಷನ್ ಕೊಟ್ಟರೆ ಈ ಕ್ಯಾಮ್ರಾದೆಲ್ಲ ಲೈಟ್ಸ್ ಆನ್ ಆಗುತ್ತೆ, ಲೈಟ್ಸ್ ಆನ್ ಆಗಿ ಕಲರ್ ವಿಷನ್ ಬರ್ತೈತಿ.
ಹ್ಮ್, ಹ್ಮ್. ಲೈಟು ಐತಿ. ಓಹೋಹೋ!
ನೈಟ್ ಕಲರ್ ಬೇಕಾದ್ರೆ ಕಲರ್ ನೋಡ್ಬೋದು, ಬ್ಲಾಕ್ ಅಂಡ್ ವೈಟ್ ಬೇಕಾದ್ರೆ ಬ್ಲಾಕ್ ಅಂಡ್ ವೈಟ್ ಮಾಡ್ಬೋದು, ಅಥವಾ ಹ್ಯೂಮನ್ ಡಿಟೆಕ್ಷನ್ ಆದಾಗ ಅಷ್ಟೇ ಕಲರ್ ಬಂದು ಬೇರೆ ಟೈಮ್ನಲ್ಲಿ ಬ್ಲಾಕ್ ಅಂಡ್ ವೈಟ್ ಬರಲಿ ಅಂದ್ರೆ ಆ ಥರ ಬೇಕಾದ್ರೆ ಅದು ಇದು ಮಾಡ್ಬೋದು.
ಹಾಂ, ಹಾಂ, ಹಾಂ. ಬ್ಲಾಕ್ ಅಂಡ್ ವೈಟ್ ಬರುತ್ತೆ.
ರೈತರು ಹೆಚ್ಚಾಗಿ ಅಪೇಕ್ಷೆ ಪಡ್ತಕ್ಕಂಥದ್ದು ಅಂದ್ರೆ ಇವಾಗ ನೋಡಿ, ಮಳೆಗಾಲದಲ್ಲಿ ಸೂರ್ಯ ನಮ್ಮ ಕೈಲಿರಲ್ಲ, ಮೋಡ ನಮ್ಮ ಕೈಲಿರಲ್ಲ.
ಯಾವ ಥರ ಬೇಕೋ ಆ ಥರ ಸೆಟಪ್. ಹ್ಮ್, ಹ್ಮ್.
ಮೋಡ ಮುಚ್ಕೊಂತು ಅಂದ್ರೆ ಸೊ ಈ ಥರ ಸಿಸ್ಟಮ್ ಅಂದ್ರೆ ಸ್ವಲ್ಪ ಬ್ಯಾಕಪ್ ಕಡಿಮೆ ಆಗ್ಬೋದು, ರಾತ್ರಿ ಬೆಳಗಿನ ಜಾವ ಒಂದು 4 ಗಂಟೆ 5 ಗಂಟೆ ಆಫ್ ಆಗ್ಬೋದು.
ಹೌದು.
ಬಟ್ ಇದು ಆ ಥರ ಅಲ್ಲ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಮಲೆನಾಡಲ್ಲಿ ಆಗುಂಬೆ, ಚಿಕ್ಕಮಗಳೂರು, ಈ ಕಡೆ ಕೊಡಗು, ಯಾರು ಬೇಕಾದ್ರೂ ಈ ಕ್ಯಾಮ್ರಾನ ಯೂಸ್ ಮಾಡ್ಬೋದು.
ಹ್ಮ್.
ಬ್ಯಾಟ್ರಿ ಬ್ಯಾಕಪ್ ಜಾಸ್ತಿ ಇದೆ.
ಹ್ಮ್, ಹ್ಮ್. ಹ್ಮ್ ಸರ್.
ಅಂದಾಗ್ಯೂ ಕೂಡ ಇನ್ನೂ ಒಂದು ಆಪ್ಷನ್ ಇದೆ ನಮ್ಮ ಕಡೆ. ಕ್ಯಾಮ್ರಾ ಏನಿದೆ ಅವಲ್ಲ, ಇವು ನಾರ್ಮಲ್ 5 ವೋಲ್ಟ್ ಕ್ಯಾಮ್ರಾ ಅಲ್ಲ, ಇದರಲ್ಲಿ ಇನ್ಬಿಲ್ಟ್ ಆಗಿ ಬ್ಯಾಟ್ರಿ ಬರಲ್ಲ.
ಹ್ಮ್ ಸರ್. ಹ್ಮ್.
ಬ್ಯಾಟ್ರಿ ನಾವು ಇಲ್ಲಿಟ್ಟಿದ್ದೀವಿ.
ಹ್ಮ್.
ಈ ಕ್ಯಾಮ್ರಾಗಳನ್ನ ಕರೆಂಟ್ಗೂ ಸಹ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ಒಂದು ಸಪ್ರೇಟ್ ಅಡಾಪ್ಟರ್ ಕೊಟ್ಟಿರ್ತೀವಿ.
ಓಹೋಹೋಹೋ!
ಕರೆಂಟ್ನಿಂದನೂ ಯೂಸ್ ಮಾಡ್ಬೋದು, ಸೋಲಾರಿಂದನೂ ಯೂಸ್ ಮಾಡ್ಬೋದು.
ಯೂಸ್ 2 ಆಪ್ಷನ್ ಐತೆ.
ಎರಡು ಆಪ್ಷನ್ ಇದೆ. ಅದಕ್ಕಿಂತ ಇನ್ನೂ ಮುಖ್ಯವಾಗಿ ಒಂದ್ ವೇಳೆ ತಿಂಗಳಾನುಗಟ್ಟಲೆ ಮಳೆ ಬಂತು, ಸೋಲಾರಿಂದ ಅಸಾಧ್ಯ, ಸೋಲಾರ್ ನಡೀತಾ ಇಲ್ಲ ಅಂತಕ್ಕಂಥ ಏನಾದ್ರು ಕಾನ್ಸೆಪ್ಟ್ ಬಂತು ಅಂದ್ರೆ, ಅದರ ಅವಶ್ಯಕತೆ ಎಲ್ಲ ಬಂತು ಅಂದ್ರೂ ಕೂಡ ಕರೆಂಟ್ನಿಂದನೂ ಈ ಬ್ಯಾಟ್ರಿಯನ್ನ ಚಾರ್ಜ್ ಮಾಡ್ಕೋಬಹುದು.
ಕರೆಂಟಿಂದ ಯೂಸ್ ಮಾಡ್ಕೋಬೋದು. ಹ್ಮ್. ಬ್ಯಾಟ್ರಿನೂ ಕರೆಂಟಿಂದ ಚಾರ್ಜ್ ಮಾಡ್ಬೋದು.
ಈ ಬ್ಯಾಟ್ರಿನ ಕರೆಂಟಿಂದನೂ ಚಾರ್ಜ್ ಮಾಡ್ಕೋಬಹುದು. ಅದಕ್ಕೂ ಕೂಡ ನಾವು ಸಪ್ರೇಟಾಗಿ ಒಂದು ಪಿನ್ನನ್ನು ಕೂಡ ಕೊಟ್ಟಿರ್ತೀವಿ.
ಹಾಂ, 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 ಹಾಂ.
ಸೊ ಇದು ರೆಗ್ಯುಲರ್ ಹೆಚ್ಚಾಗಿ ರೈತರು ಇದನ್ನ ಬಳಸ್ತಾ ಇರೋದು.
ಹ್ಮ್, ಅಂದ್ರೆ ಎಲ್ಲಾ ತರದ ಆಪ್ಷನ್ ಇದ್ರಲ್ಲಿ ಐತಿ.
ನಾನು ಸಜೆಸ್ಟ್ ಮಾಡೋದು ಕೂಡ ಇದೇನೆ. ಹೌದು. ಇದನ್ನು ಬಿಟ್ರೆ ಇನ್ನು ಹೆಚ್ಚಾಗಿ ಶ್ರೀಗಂಧ ಬೆಳೆಗಾರರು, ರಕ್ತ ಚಂದನ ಬೆಳೆಗಾರರು ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ನಡ್ತಾ ಇರತಕ್ಕಂಥ ಪ್ಲೇಸಲ್ಲಿ ಇನ್ನು ಕ್ಯಾಮ್ರಾ ನಮಗೆ ದೊಡ್ಡದು ಬೇಕು ಅಂತ ಹೇಳೋದಾದ್ರೆ ಇಲ್ಲಿದೆ.
ಹಾಂ. ಹ್ಮ್, ಹ್ಮ್.
ಇದು ಡೂಮ್ ಕ್ಯಾಮ್ರಾ ಅಂತ ಕರಿತೀವಿ. ಈ ಹೈವೇಗಳಲ್ಲೆಲ್ಲ ಹಾಕಿರ್ತಾರೆ.
ಓಹೋಹೋ!
ಇವನ್ ಗಾಡಿ ನಂಬರ್ ಪ್ಲೇಟ್ ಕೂಡ ಟ್ರ್ಯಾಕ್ ಮಾಡ್ಲಿಕ್ಕೆ ಅಂತ ಈ ಕ್ಯಾಮ್ರಾಗಳನ್ನು ಬಳಸ್ತಾರೆ. ಇದು ಡೂಮ್ ಕ್ಯಾಮ್ರಾ ಅಂತ.
ಹ್ಮ್. ಡೂಮ್ ಕ್ಯಾಮ್ರಾ. ಹ್ಮ್, ಹ್ಮ್, ಹ್ಮ್.
ಇದು ಸೇಮ್ ಸ್ಪೆಷಾಲಿಟಿ ಎಲ್ಲದೂ ಒಂದೇ ಇರ್ತೈತಿ.
ಹಾಂ ಸರ್.
ಇದ್ರ ಜೊತೆ ನಿಮಗೆ 80 watt solar panel, 24 Ah lithium ferrophosphate battery, ಇದು 3 MP camera, ಇದು 36x ವರೆಗೂ ಜೂಮ್ ಇರುತ್ತೆ, 36x ವರೆಗೂ.
ಹಾಂ, ಹಾಂ, ಹಾಂ. ಓಹೋಹೋಹೋ! ಹ್ಮ್, ಹ್ಮ್, ಹ್ಮ್.
ಆಮೇಲೆ ಇದರಲ್ಲಿ LED light ಇರುತ್ತೆ, ಇದರಲ್ಲಿ ಲೇಸರ್ ಲೈಟ್ ಇರುತ್ತೆ.
Laser light.
So ಈ ಥರ ಇದು ತುಂಬ ದೊಡ್ಡದು. ಅಂದರೆ ಒಂದು ಕಮರ್ಷಿಯಲ್ ಕ್ರಾಪ್ ಮಾಡ್ತಕ್ಕಂಥವ್ರಿಗೆ ಶ್ರೀಗಂಧ, ರಕ್ತಚಂದನ ಇಂಥವನ್ನೆಲ್ಲ ಬಳಸ್ತಾರೆ.
ಹ್ಮ್. ದೊಡ್ಡ ಪ್ರಮಾಣದಲ್ಲಿ ಮಾಡೋರ್ಗೆ ಮತ್ತೆ ಕಾಸ್ಟ್ಲಿ ಐಟಮ್ಗಳು ಇರೋರ್ಗೆ.
ಇಲ್ಲ ನನಗೆ ಒಂದು 15-20 ಎಕರೆ ನನಗೆ ನೋಡ್ಲಿಕ್ಕೆ ಬೇಕು ಅಂತಂದು ಏನಾದರೂ ಆಸೆ ಪಟ್ಟವ್ರಿಗೆ ಇದು ಬೆಸ್ಟ್.
ಹ್ಮ್.
ಇದು ತುಂಬ ಕಾಸ್ಟ್ಲಿನೂ ಕೂಡ.
ಹ್ಮ್, ಹ್ಮ್, ಹ್ಮ್.
ಸೊ ಈ ಥರ ಎಲ್ಲ ವಿಶೇಷತೆಗಳು ಇದ್ದಾವೆ. ರೈತರು ಯಾರಿಗೇ ಬೇಕಂದರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮಸೋನಹಳ್ಳಿ ಗ್ರಾಮದಲ್ಲಿ ಶ್ರೀ ಮೂಗು ನಮ್ದು ಕಚೇರಾದ ಶ್ರೀ ಮೂಗಬಸವೇಶ್ವರ ಎಂಟರ್ಪ್ರೈಸಸ್ ಇಲ್ಲಿಗೆ ನೇರವಾಗಿ ಬಂದು ಲೈವ್ ನೋಡಿಬಿಟ್ಟು ತಗೊಂಡು ಹೋಗ್ಬೋದು, ಮಾಹಿತಿ ತಗೋಬೋದು.
ಹಾಂ ಸರ್.
ಅಥವಾ ನಾವು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ರೈತರು ಯಾವಾಗ ಬೇಕಾದರೂ 63637374439 ಈ ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಯಾವಾಗ ಬೇಕಾದ್ರೂ ಫೋನ್ ಮಾಡಲಿ, ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ವಾಟ್ಸಪ್ಪಲ್ಲಿ ಅವ್ರಿಗೆ ಇದ್ರ ಫುಟೇಜಸ್ ಬೇರೆ ಬೇರೆ ಡೀಟೇಲ್ಸ್ ಎಲ್ಲ ಕಳಿಸ್ತೀವಿ. ಅದನ್ನ ನೋಡಿಬಿಟ್ಟು ಬೇಕು ಅಂದರೆ ನಾವು ನಮ್ದು ಅಕೌಂಟ್ ಡೀಟೇಲ್ಸ್ ಕಳಿಸ್ತೀವಿ.
ಹಾಂ ಸರ್.
ಅವ್ರು ಪೇಮೆಂಟ್ ಮಾಡಿ ಒಂದು ಪೇಮೆಂಟ್ ಪ್ರೂಫ್, ಅವ್ರದ್ದು ಅಡ್ರೆಸ್ ಇನ್ಕ್ಲೂಡಿಂಗ್ ಪಿನ್ ಕೋಡ್ ಕಳಿಸ್ಕೊಟ್ರೆ ನಾವು ಕಂಪ್ಲೀಟಾಗಿ ಈ ಭಾಗನೆಲ್ಲ ಅಸೆಂಬ್ಲ್ ಮಾಡಿಬಿಟ್ಟು ನಾವು ಅವ್ರಿಗೆ ಕೊಟ್ಟು ಕಳಿಸ್ತೀವಿ.
ಹ್ಞೂ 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 ಹ್ಞೂ.
VRL transport ಮೂಲಕ ಕಳಿಸ್ತೀವಿ.
ಸರ್, ಇದ್ರ ಜೊತೆಗೆ ಏನೇನು ಬರ್ತದೆ? ಸ್ಟ್ಯಾಂಡು ಈ ಥರ ಏನು ಬರ್ತದೆ ಸರ್?
ಇದ್ರ ಜೊತೆ ನೋಡಿ, ಇಲ್ಲ ಈ ಸ್ಟ್ಯಾಂಡ್, ಈ ಪೈಪನ್ನು ಮತ್ತು ಸಿಮ್ ಕಾರ್ಡನ್ನು ರೈತರು ಹಾಕೋಬೇಕು.
ಹಾಂ ಹಾಂ.
ಮೆಮೊರಿ ಕಾರ್ಡ್ ನಾವು ಇದ್ರ ಜೊತೆ ಕಂಪ್ಲೀಟಾಗಿ ಅಸೆಂಬ್ಲ್ ಮಾಡಿ ಕೊಟ್ಟಿರ್ತೀವಿ, ಬಾಕ್ಸಲ್ಲಿ ಪ್ಯಾಕ್ ಮಾಡಿಬಿಟ್ಟು.
ಓಹೋ ಹೋ. ಹಾಂ ಸರ್.
ಆಮೇಲೆ ಇದನ್ನು ಇನ್ಸ್ಟಾಲೇಷನ್ ಮಾಡಲಿಕ್ಕೆ ಯಾವುದೇ ಟೆಕ್ನಿಷಿಯನ್ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ.
ಯಾಕಂದ್ರೆ ನಾವು ಕೊಡೋದೇ ಕಂಪ್ಲೀಟ್ ಅಸೆಂಬ್ಲ್ ಸಿಸ್ಟಮ್.
ಅಸೆಂಬ್ಲಿ ಇರ್ತದೆ. ಜಸ್ಟ್ ಸಿಮ್ ಕಾರ್ಡ್ ಹಾಕೋದು ಒಂದೇ.
ರೈತರೇನು ಇಲ್ಲಿ ಎರಡು, ಇಲ್ಲಿ ಸಿಮ್ ಕಾರ್ಡ್ ಹಾಕೋ ಪ್ಲೇಸ್ ಇರುತ್ತೆ, ಇಲ್ಲಿ ಮೆಮೊರಿ ಕಾರ್ಡ್ ಸಿಮ್ ಕಾರ್ಡ್ ಹಾಕಬೇಕು.
ಹಾಂ ಸರ್. ಹಾಂ ಸರ್.
ನಾವಿಲ್ಲಿ ಆಲ್ರೆಡಿ ಮೆಮೊರಿ ಕಾರ್ಡ್ ಹಾಕಿರ್ತೀವಿ.
ಹಾಂ.
ಇಲ್ಲೊಂದು ಸಿಮ್ ಕಾರ್ಡ್ ಹಾಕೋಬೇಕು. ಈ ಕ್ಯಾಪ್ ಕ್ಲೋಸ್ ಮಾಡಿದ್ರೆ ಈ ಬೆಂಡ್ ಆಗುತ್ತೆ.
ಹಾಂ.
ಇಲ್ಲೊಂದು ಎರಡು ರಿಂಗ್ ಇದೆ ನೋಡಿ, ಆ ಪೈಪ್ ತೋರಿಸ್ಬಿಟ್ಟು ಈ ಎರಡು ರಿಂಗ್ ಟೈಟ್ ಮಾಡಿ ಈ 3 ಬೋಲ್ಟ್ ಟೈಟ್ ಮಾಡಿದ್ರೆ ಆಯ್ತು ಇನ್ಸ್ಟಾಲೇಷನ್.
ಹಾಂ. ಯಾವ ಹೈಟಲ್ಲಿ ಬೇಕೋ ಆ ಹೈಟಲ್ಲಿ ಅವರು ಸೆಟ್ ಮಾಡ್ಕೋಬೋದು.
ಆ ಹೈಟಲ್ಲಿ ಹಾಕೋಬೇಕು. ಇಲ್ಲೊಂದು ವೈರ್ ಇರ್ತದೆ, ಸಿಗಿಸ್ಬಿಟ್ಟು ಸ್ವಿಚ್ ಆನ್ ಮಾಡಿದ್ರೆ ಕ್ಯಾಮ್ರಾ ಆನ್ ಆಗುತ್ತೆ.
ಓಹೋ ಹೋ ಹೋ.
ಇನ್ನು ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ಒಂದು QR code ಇರುತ್ತೆ, ಆ QR ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ರೆ ಆಯ್ತು.
ಹಾಂ ಹಾಂ ಹಾಂ.
ಇದನ್ನ ನೋಡಿದ್ರೆ ಸಾಕು, ರೈತರಿಗೆ ತಾನಾಗೆ ಗೊತ್ತಾಗುತ್ತತಿ.
ಹಾಂ ಹಾಂ. ಯಾವುದೇ ಜಂಜಾಟ ಇಟ್ಟಿಲ್ಲ.
ಆಮೇಲೆ ನಾವು ಕೂಡ ಗೈಡ್ ಮಾಡ್ತೀವಿ ಅವ್ರಿಗೆ ಯಾವ ಥರ ಮಾಡ್ಬೇಕಂತ.
ಹ್ಞೂ.
ಈಗ ಕೆಲವರೆಲ್ಲ ಸುಮ್ಮನೆ ನಾವೇ ಬಂದು ಇನ್ಸ್ಟಾಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಅದ್ರ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ.
ನಮ್ಮ ರೈತರಿಗೆ ಎರಡು ರಿಂಗ್ ಟೈಟ್ ಮಾಡೋದು, 3 ಬೋಲ್ಟ್ ಟೈಟ್ ಮಾಡೋದು ಯಾವಾಗಲೂ ಅದರಲ್ಲೇ ಬಂದಿರತಕ್ಕಂಥವ್ರು ನಾವು, ಹೌದಾ?
ಹಾಂ ಹಾಂ ಹಾಂ. ದೊಡ್ಡ ಕೆಲಸ ಅಲ್ಲ. ಹೌದು.
ರಂಟೆ ಕುಂಟೆ ಬಿಚ್ಚೋದು ಹಾಕೋದು ಏನಾದರೂ ಒಂದು ಮಾಡ್ತಾ ಇರ್ತೀವಿ. ಸೊ ಅಷ್ಟೇ ಇದರಲ್ಲಿರೋದು.
ಹಾಂ.
ಯಾಕಂದ್ರೆ ಇದ್ರ
ಸ್ವಲ್ಪ ಫೋನಲ್ಲಿ ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡಿದ್ರೆ ಆಯಿತು.
ಖಂಡಿತವಾಗ್ಲು ಮಾಡಲೇಬೇಕು ನೋಡೋಣ, ಮಾಡೇ ಮಾಡ್ತಾವೆ.
ಹ್ಞೂ ಸರ್. ಹಾಂ ಸರ್.
ರಾತ್ರಿ ಯಾವಾಗ ಬೇಕಾದ್ರೂ ಫೋನ್ ಮಾಡಲಿ ಅವರು, ಇನ್ಸ್ಟಾಲೇಷನ್ ಬಗ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತಿರ್ತೀವಿ.
ಹಾಂ ಸರ್.
ಆಮೇಲೆ ಟೆಕ್ನಿಷಿಯನ್ ಅವಶ್ಯಕತೆ ಯಾಕಿಲ್ಲ ಅಂದರೆ ಇದು ರೊಟೇಷನ್ ಕ್ಯಾಮ್ರಾ ಆಗಿರೋದ್ರಿಂದ ವಿಷನ್ ಅಡ್ಜಸ್ಟ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ.
ಒಂದು, ಇದಕ್ಕೆ NVR, DVR, computer monitor ಇದು ಯಾವುದೂ ಇರಲ್ಲ.
ಬೇಕಾಗಿಲ್ಲ. ಹ್ಞೂ.
ಆಮೇಲೆ ಕಂಪ್ಲೀಟ್ ವೈರ್ಲೆಸ್.
ಹಾಂ ಸರ್.
ಹೊಲಗಳಲ್ಲಿ ನಾವೆಲ್ಲೆಲ್ಲೋ ವೈರ್ ತಗೊಂಡು ಹೋಗ್ಬೇಕು, ಕನೆಕ್ಟ್ ಮಾಡ್ಬೇಕು, ಆ ಥರ ಇರಲ್ಲ.
ಹೌದು ಹೌದು.
ಕಂಪ್ಲೀಟ್ ವೈರ್ಲೆಸ್, NVR ಬೇಕಾಗಿಲ್ಲ, DVR ಬೇಕಾಗಿಲ್ಲ, ಕಂಪ್ಯೂಟರ್ ಮಾನಿಟರ್ ಬೇಕಾಗಿಲ್ಲ, ಅವ್ರ ಮೊಬೈಲ್ ಕನೆಕ್ಟ್ ಆಗಿರ್ತೈತಿ. ಸೊ ಈ ಥರ ರೈತರು ಇವುಗಳನ್ನು ನೋಡಿ.
ಸರ್, ಈ ಮೂರು ವೆರೈಟಿ ಗ್ಯಾರಂಟಿ ವಾರಂಟಿ ಯಾವ ಥರ ಮತ್ತು ಪ್ರೈಸ್ ಏನೇನು ಪ್ರೈಸಲ್ಲಿದ್ದಾವೆ?
ಇದು ಎಲ್ಲ 1 ವರ್ಷ ವಾರಂಟಿ ಇರ್ತೈತಿ. ಇವೆಲ್ಲ 1 ವರ್ಷ ವಾರಂಟಿ ಇರ್ತೈತಿ.
ಹಾಂ ಸರ್.
ಆಮೇಲೆ ಸಿಸ್ಟಮ್ ಆತನ ಹತ್ರ ಇರೋವರೆಗೂ ಅದೇನೇ ಪ್ರಾಬ್ಲಮ್ ಇರಲಿ ಕೂಡ ನಾವು ಸಾಲ್ವ್ ಮಾಡಿಕೊಡ್ತೀವಿ, ಸರ್ವಿಸ್ ಇರುತ್ತೆ.
ಹಾಂ ಸರ್. ಹಾಂ ಸರ್.
ಯಾರೇ ಆಗಲಿ ರೈತರು ನಮ್ಮನ್ನು ಸಂಪರ್ಕ ಮಾಡಿ ಮಾಹಿತಿ ತೊಗೊಳ್ಳಿ. ನಿಮ್ಗೆ ಅವಶ್ಯಕತೆ ಇತ್ತು ಅಂದ್ರೆ ನೀವಾದ್ರೂ ಬಂದ್ಬಿಟ್ಟು ತೊಗೊಂಡೋಗಿ, ಅಥವಾ ನಾವು ಅಕೌಂಟ್ ನಂಬರ್ ಕಳಿಸ್ತೀವಿ, ಪೇಮೆಂಟ್ ಮಾಡಿದ್ರೆ VRL transport ಮೂಲಕ ನಿಮಗೆ ಕಳಿಸ್ಕೊಡ್ತೀವಿ.
ಓಕೆ ಸರ್, ಧನ್ಯವಾದಗಳು ಸರ್.
ಎಲ್ರಿಗೂ ನಮಸ್ಕಾರ.